ಸ್ಥಳೀಯವಾಗಿ ಕರಿಬೆಟ್ಟ ಮತ್ತು ಬಿಳಿಬೆಟ್ಟ ಎಂದು ಕರೆಯಲ್ಪಡುವ ಎರಡು ಬೆಟ್ಟಗಳಿಂದ ರೂಪುಗೊಂಡಿದೆ. ಈ ಬೆಟ್ಟದ ಹೆಸರಿನ ಆರಂಭಿಕ ದಾಖಲೆಯು ಒಂದು ಸಾವಿರ ಮುನ್ನೂರ ನಲವತ್ತು ಎಜಿಯಲ್ಲಿ ಮದಬಾಲುವಿನ ಹೊಯ್ಸಳ ಬಲ್ಲಾಳ ತ್ರೀರಿಂದ ಸಾವಂಡಿ ಎಂದು ಕರೆಯಲ್ಪಡುತ್ತದೆ. ಈ ಪ್ರದೇಶವನ್ನು ಸುತ್ತುವರೆದಿರುವ ರಾಜ್ಯ ಅರಣ್ಯವು ಪೊದೆಗಳು ಮತ್ತು ಒಣ ಪತನಶೀಲ ಕಾಡುಗಳನ್ನು ಹೊಂದಿದ್ದು ಇಪ್ಪತ್ತೇಳು ಕಿಲೋಮೀಟರ್ಗಳನ್ನು ಒಳಗೊಂಡಿದೆ. ಅನೋಗೈಸಸ್ ಕ್ಲೋರೋಕ್ಸಿಲಾನ್ ಅಕೇಶಿಯಾ ಸರಣಿಯ ಪೊದೆಸಸ್ಯ ಮತ್ತು ಮರದ ಸವನ್ನಾ ಎಂದು ಪರಿಗಣಿಸಲಾದ ಅವನತಿಗೊಳಗಾದ ಕಾಡು ಹೆಚ್ಚು ವೈವಿಧ್ಯಮಯವಾಗಿದ್ದು, ಐವತ್ತೊಂಬತ್ತಕ್ಕೂ ಹೆಚ್ಚು ಮರಗಳು ಮತ್ತು ಒಂದು ನೂರು ಹತ್ತೊಂಬತ್ತು ಪೊದೆಸಸ್ಯ ಜಾತಿಗಳನ್ನು ದಾಖಲಿಸುತ್ತದೆ. ಈ ಬೆಟ್ಟಗಳು ಅಳಿವಿನಂಚಿನಲ್ಲಿರುವ ಹಳದಿ ಗಂಟಲಿನ ಬುಲ್ಬುಲ್ಗಳಿಗೆ ನೆಲೆಯಾಗಿದ್ದು, ಒಂದು ಕಾಲದಲ್ಲಿ ಉದ್ದ ಕೊಕ್ಕಿನ ರಣಹದ್ದುಗಳು ಮತ್ತು ಬಿಳಿ ಬೆನ್ನಿನ ರಣಹದ್ದುಗಳಿಗೆ ನೆಲೆಯಾಗಿದ್ದವು. ಇತರ ವನ್ಯಜೀವಿಗಳಲ್ಲಿ ಸೋಮಾರಿ ಕರಡಿ ಮತ್ತು ಚಿರತೆ ಸೇರಿವೆ. ಬೆಟ್ಟದ ಬುಡದಲ್ಲಿ ಸಾವಂದಿ ವೀರಭದ್ರಸ್ವಾಮಿ ಮತ್ತು ನರಸಿಂಹಸ್ವಾಮಿ ದೇವಸ್ಥಾನಗಳಿವೆ. ಮತ್ತಷ್ಟು ಮಾಹಿತಿಗಾಗಿ ಫಾಲೋ ಅಂಡ್ ಶೇರ್ ಮಾಡಿ.